ಹಾಯ್ ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳನ್ನು. ದಿನಾಂಕ ಬಂದು 15 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ, ಅದೇ ವಿಧವಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಸ್ನೇಹಿತರೆ, ಇಲ್ಲಿ ಮೊದಲಾಗಿ ನಾವು ನೋಡಿದರೆ ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ ಬಂದು 9710, ಗರಿಷ್ಠ ಬೆಲೆ 10,429, ಮಧ್ಯಸ್ಥ ಬೆಲೆ 10,100. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ ಬಂದು 7069 ರೂಪಾಯಿ. ಇದು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ 7069 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಕೊಪ್ಪಳ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 6006, ಗರಿಷ್ಠ ಬೆಲೆ 7245, ಮಧ್ಯಸ್ಥ ಬೆಲೆ ಬಂದು 6416. ಇನ್ನು ಗದಗ ಕೃಷಿ ಮಾರ್ಕೆಟಲ್ಲಿ ತೊಗರಿ 6213 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಸ್ನೇಹಿತರೆ, ನಾವು ಇನ್ನು ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ತೊಗರಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಬಂದು 9800, ಗರಿಷ್ಠ ಬೆಲೆ 10,300, ಮಧ್ಯಸ್ಥ ಬೆಲೆ 9900. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ತೊಗರಿ ಕನಿಷ್ಠ ಬೆಲೆ 6100, ಗರಿಷ್ಠ ಬೆಲೆ 9011, ಮಧ್ಯಸ್ಥ ಬೆಲೆ 8007. ಬೀದರ್ ಕೃಷಿ ಮಾರ್ಕೆಟಲ್ಲಿ ತೊಗರಿ 5509, ಗರಿಷ್ಠ ಬೆಲೆ 10,545, ಮಧ್ಯಸ್ಥ ಬೆಲೆ 9991. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಕೆಂಪು ತೊಗರಿ 4039, ಗರಿಷ್ಠ ಬೆಲೆ 10,409, ಮಧ್ಯಸ್ಥ ಬೆಲೆ 10,020. ಇಲ್ಲಿ ಅತ್ಯಧಿಕವಾಗಿ ಸ್ನೇಹಿತರೆ ನೋಡಿದರೆ ನಾವು ಬೀದರ್ ಕೃಷಿ ಮಾರ್ಕೆಟಲ್ಲಿ 10,545 ರೂಪಾಯಿ ತೊಗರಿ ಒಂದು ಹೋಗಿದೆ. ರಾಯಚೂರಿನಲ್ಲಿ 10,409 ಇದೆ. ಇನ್ನು ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ ಬಂದು 7169 ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ಮ್ಯಾಕ್ಸಿಮಮ್ ಬೆಲೆ ಬಂದು 10,539 ರೂಪಾಯಿ ರೇಟು ಹೋಗಿದೆ ಸ್ನೇಹಿತರೆ, ಬಿಳಿ ತೊಗರಿ. ಇನ್ನು ಮಧ್ಯಸ್ಥ ಬೆಲೆ 10,320. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ತೊಗರಿ 10,100, ಇನ್ನು ಮಿನಿಮಮ್ ಬೆಲೆ ಬಂದು 10,000, ಮಧ್ಯಸ್ಥ ಬೆಲೆ 10,050. ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಮ್ಯಾಕ್ಸಿಮಮ್ ಬೆಲೆ 6,888, ಮಧ್ಯಸ್ಥ ಬೆಲೆ 6,151, ಕನಿಷ್ಠ ಬೆಲೆ ಒಂದು ಮಿನಿಮಮ್ ಬೆಲೆ 4,959. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ಗರಿಷ್ಠ ಬೆಲೆ ತೊಗರಿ 10,200, ಮಧ್ಯಸ್ಥ ಬೆಲೆ 10,000, ಕನಿಷ್ಠ ಬೆಲೆ ಬಂದು 9,800 ರೂಪಾಯಿ ಹೋಗಿದೆ. ಇನ್ನು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ, ಕನಿಷ್ಠ ಬೆಲೆ ಎಲ್ಲ ಬೆಲೆ ಬಂದು 6,989 ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ನಾವಿಲ್ಲಿ ಗಮನಿಸಿದರೆ ಸ್ನೇಹಿತರೆ, ಒಟ್ಟಾರಾಗಿ ಗರಿಷ್ಠವಾಗಿ 10,539 49 ರೂಪಾಯಿ. ಇಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ತೊಗರಿ ಬೆಲೆಗಳು ದಿನಾಂಕ 15 ಫೆಬ್ರವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಹೆಚ್ಚಿನ ಕೃಷಿ ಮಾರ್ಕೆಟ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.